ಪ್ರಾತಸ್ಮರಣೀಯರಾಗಿರುವಂತಹ ಸದ್ಗುರುಗಳನ್ನ ಮನದ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವಾದಿ ಶರಣರನ್ನ, ತಾಯಿ ದಾನಮ್ಮನನ್ನ, ಉಮ್ರಾಣಿಯ ಎಲ್ಲ ದೇವಾನ ದೇವತೆಗಳನ್ನ ಮನೋಮಂದಿರದಲ್ಲಿ ಸ್ಮರಿಸಿ ಇವತ್ತು ಮಹಾರಾಷ್ಟ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ವಿಧಾನಸಭಾ ಚುನಾವಣೆಯ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಪಕ್ಷದಿಂದ ನಿಂತಿರ್ತಕ್ಕಂಥ ತಮ್ಮನಗೌಡ ರವಿ ಪಾಟೀಲ್ ಅವರ ಪ್ರಚಾರಾರ್ಥವಾಗಿ ಕೂಡಿರ್ತಕ್ಕಂಥ ಎಲ್ಲ ಸಮಸ್ತ ಬಳಗಕ್ಕೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಾನು ರಾಜಕಾರಣ ವ್ಯಕ್ತಿ ಅಲ್ಲ. ನನ್ನ ಜೀವನದೊಳಗ ನಾನು ವೇದಿಕೆ ಮೇಲೆ ರಾಜಕಾರಣದ ಬಗ್ಗೆ ಮಾತಾಡಿಲ್ಲ. ಮಾತಾಡ್ಲಿಕ್ಕೆ ಹತ್ತಿರ್ತಕ್ಕಂಥವ್ರು ನಮ್ಮ ಬೆಳೂರಿನ ಜಿಲ್ಲಾ ಪಂಚಾಯತಿ ಘಟದವರು. ಅಷ್ಟೇ ಅಲ್ಲ, ನಿಮ್ಮ ಬಿಜೆಪಿ ಪಕ್ಷದೊಳಗ ಯೋಗಿ ಆದಿತ್ಯನಾಥ್ ಅದಾರ, ಸೊಲ್ಲಾಪುರದ ಎಂ ಪಿ ಆಗ್ಯಾರ. ಸ್ವಾಮಿಗಳಿಗೆ ಎಲ್ಲರೂ ಓಟ್ ಹಾಕಬಾರ್ದು, ಪ್ರಚಾರ ಮಾಡಬಾರ್ದು, ಸ್ವಾಮಿಗಳು ಎಲೆಕ್ಷನ್ ನಿಂದ್ರಬಾರ್ದು ಅಂತೇಳಿ ಸಂವಿಧಾನದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ರ ಹೇಳ್ರಿ, ನಿಮ್ ಊರ ಕಸ ಹೊಡಿತನ್ನ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಹ್ಯಾಗ ಮಾತಾಡ್ಬೇಕು, ಬೋಲ್ನೆ ಸಾರ್ಕ ಚಾಲಾವೆ ಚಾಚೆ ಪಾಯ ಒಂದಾವೆ, ಮಾತಾಡ್ದಂಗೆ ನಡಿಬೇಕು. ಅವ್ರ ಕಾಲಿಗೆ ನಮಸ್ಕಾರ ಮಾಡ್ರಿ, ನೆನಪಿನಲ್ಲಿ ಇರ್ಲಿ. ಇವತ್ತ ನಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಏನ್ ಗೊತ್ತಿರ್ಬೇಕು ಅಂದ್ರ, ಬಹುಶಃ ಕರ್ನಾಟಕ ರಾಜ್ಯದೊಳಗ ನಿಮ್ಗೆಲ್ಲ ಗೊತ್ತದ, ನಾನು ವಿಧಾನಸಭೆ ಒಳಗ ಮುಖ್ಯಮಂತ್ರಿನ ಕಪಾಳಿ ಹೊಡೆದಿರ್ತಕ್ಕಂಥ ಸ್ವಾಮಿ ನಾಯನೆಲ್ಲರೂ ಅಂಜಿ ಓಡೋ ಸ್ವಾಮಿ ಅಲ್ಲ. ಆದ್ರೆ ಒಂದು ಗೊತ್ತಿರ್ಲಿ, ನಾನು ರಾಜ ಗುರು ಅಂದಿನ ರಾಜ ಆಗಬಾರ್ದತ್ತಿದ್ನಿ. ಆದ್ರೆ ಬಹುಶಃ ಬೀಳೂರು ಜಲ್ಲ ಜಿಲ್ಲಾ ಪಂಚಾಯತ್ ಘಟದವರು ಮುಂದಿನ ದಿನಮಾನದಲ್ಲಿ ನಾನು ಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಕ್ ನಿಮ್ಮದ ಆಶೀರ್ವಾದ ಬೈದವರನ್ನು ಬಂಧುಗಳೆಂಬೆ. ನಾನು ಯಾರು ಕಡೆಯಾರ ಅವ್ರ ಪುಣ್ಯದಿಂದ ನಾ ಏನಾಕ ಮುಂದೆ ನೋಡಕ್ಕೇರಿ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಉಮ್ರಾಣಿಗೆ ನಾ ಬರ್ಬೇಕಂತ ಹೇಳಿ ಬಂದೀನಿ. ಉಮ್ರಾಣಿ ಅವರೊಬ್ರು ಹಿರಿಯರು ನನ್ನ ಕಡೆ ಬಂದಿದ್ರು, ಅಪ್ಪಾರ ನಿಮ್ ಶಿಷ್ಯಾಗ ಟಿಕೆಟ್ ಸಿಕ್ಕಿಲ್ಲ, ನಿಮ್ ಕೈ ಮುಗಿತೀವಿ, ನೀವು ಮಠದಾಗ ಕೂಡ್ರಿ ಅಂದಿದ್ರು. ನಾ ಮಾತು ಕೊಟ್ಟಿದ್ದೆ ಅವ್ರಿಗೆ. ಆದ್ರೆ ಯಾವತ್ತು ನಾನು ರಸ್ತಾ ಮ್ಯಾಗ ತರಿಬಿ ಮೂರ್ ಸಲ ಅಟ್ಯಾಕ್ ಮಾಡಿ, ಹ ಯಾರವ ಲಕ್ಷ್ಮಣ್ ಜಕ್ಕೊಂಡನವ ನನ್ನ ಮೇಲೆ ಹಲ್ಲೆ ಮಾಡಿ ನಿನ್ನ ಮರ್ಡರ್ ಮಾಡ್ತಂದ. ಇದು ಬಿಜೆಪಿ ಸಂಸ್ಕೃತಿನ ಇಲ್ಲ? ಇಲ್ಲ, ಅಲ್ಲಿ ಅಂತ ಸಂಸ್ಕೃತಿ ಇಲ್ಲ. ಇವ್ರು ಡೂಪ್ಲಿಕೇಟ್ ಬಿಜೆಪಿ, ಅವ್ರು ಒರಿಜಿನಲ್ ಬಿಜೆಪಿ ಅಲ್ಲಿ ಅವರು. ಅದಕ್ಕೆ ನಾ ಹೇಳ್ಬೇಕಾದ್ದು ನಿಮ್ಗೆಲ್ಲ ಗೊತ್ತಿರ್ಲಿ, ನಾನ್ ಯಾಕೆ ಕರ್ಕೊಂಡು ಬಂತು. ನಾ ಕರ್ನಾಟಕದೊಳಗ ನಲವತ್ತು ವರ್ಷ ಇದ್ರ ಕಕಮರಿ ಮಠದ ಹೆಸರು ಮಾಡ್ಬೇಕಾದ್ರೆ ನಾನು ನಲವತ್ತು ವರ್ಷ ತಗೊಂಡೈತಿ. ಆದ್ರ ಮಹಾರಾಷ್ಟ್ರದೊಳಗ ನಲವತ್ತು ನಿಮಿಷನಾಗ ರಾಜ್ಯ ತುಂಬಾ ನನ್ನ ಹೆಸರು ಮಾಡೈತಿ. ಯಾಕೆ ಮಾಡೈತಿ ಅಂತಂದ್ರ ನಮ್ಮ ಮುತ್ಯ ಮೂಲ ಬಸರಿಗೆ ಅವ, ನಮ್ಮ ದೊಡ್ಡ ಮುತ್ಯ ಅವನು ಬಡದು ಓಡಿಸಿದ. ಆಯಿ ಹೂ ತವ್ರ ಮನಿ ಇಲ್ಲೇ ಪುಟಾಣಿಯವ್ರ ಮನಿ ಲಕ್ಷ ಕೊಟ್ಟು ಕೇಳಿ. ನಮ್ಮ ಮುತ್ಯ ಬಹಳ ಗರೀಬಿದ್ದ, ಬಡದು ಓಡಿಸಿದಾಗ ದೋತ್ರ ಒಂದ ಇತ್ತು, ಬರಮೇಲೆ ಓಡಿ ಬಂದತ್ತ. ಬಂದಾಗ ಏನಾತು, ಏ ತಮ್ಮ ಹಿಂಗ್ಯಾಕ್ ಕೊಡ್ ಹೊಟ್ಟಿಗತ್ತಿ ಉಮ್ರಾಣಿ ಒಬ್ಬ ಮುಸಲ್ಮಾನ್ರಾವ್ ಕೇಳ್ದತ್ ನಮ್ಮ ಮುತ್ಯಾನ. ನಮ್ ತಮ್ಮ ನಾ ನಮ್ಮ ಅಣ್ಣನ ಬಿಡ್ಯಾಕ್ ಬಂದಾರಿ ಕೊಲ್ತಾನ, ಹೆಂಡತಿ ಮನಿ ಹೊಂಟಿನತ್ತ, ಹೆಂಡತಿ ಮನಿ ಬರಬಲೆ ಹೋಗ್ಬಾರ ಅಂತೇಳಿ ನಮ್ಮ ಮುತ್ಯಾಗ ಮೈ ಮ್ಯಾಗ ಹೊತ್ಕೊಳಕ್ ಒಂದ್ ದೋತ್ರ ಕೊಟ್ಟಾರಿ ಊರಿನ ಮುಸಲ್ಮಾನರು ಗೊತ್ತಿರಲಿ ನಮ್ಮ ಮುತ್ಯಾಗ. ನಮ್ಮ ಮನೆತನದ ಇತಿಹಾಸ ಹೋಗಿ ಕೇಳಿ ಬರ್ರಿ, ಹೇಳೋರತ್ತಲ್ಲಿ ಬರ್ದಾರ ಇದನ್ನ ಬೇಕಾದ್ರೆ ನಮ್ಮ ಮನೆ ಇತಿಹಾಸದೊಳಗ. ಅದಕ್ಕೆ ಉಮ್ರಾಣಿ ಅಂದ್ರೆ ಬ್ಯಾರೆ ಅಲ್ಲ, ಕಕಮರಿ ಅಂದ್ರೆ ಬ್ಯಾರೆ ಅಲ್ಲ, ನಾವೆಲ್ಲ ನೀವೆಲ್ಲ ಒಂದೇ ತಾಯಿ ಮಕ್ಕಳಿದ್ದಂಗ. ಅದಕ್ಕೆ ನಾನು ಇವತ್ತು ಹೇಳಕ್ ಬಯಸ್ತೀನಿ, ನಿಮ್ಗೆ ಗೊತ್ತಿರ್ಲಿ, ಯಾವ ಲಕ್ಷ್ಮಣ ಜಕ್ಕೊಂಡ ನನ್ ಮೇಲೆ ದಬಾಣಿಕೆ ಮಾಡ್ದ, ನನ್ ಮೇಲೆ ಅಟ್ಯಾಕ್ ಮಾಡ್ದ, ಬಸವಣ್ಣ ನೋಡ್ಕೋತಾನ, ಬಸವಣ್ಣ ಹೆಸರು ಮೇಲೆ ಮಾಡ್ಬೇಡ ಅಂತ ಹೇಳ್ದ. ಬಸವಣ್ಣ ಇದ್ರ ಹೇಳಿಲ್ಲ, ಇವನಾರವ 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 ನಿನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಬಸವಣ್ಣ ಹೇಳ್ಯಾನ. ಹ, ನಾವ್ ಭೇದ ಮಾಡಿಲ್ಲ, ನಾವ್ ಜಾತಿ ಮಾಡಿಲ್ಲ, ಆದ್ರೂ ನನಗ ಬಿಟ್ಟು ಏನ್ ಮಾಡ್ಸಿರೋ ಬಸವಣ್ಣ. ಬಸವಣ್ಣ ನಿಜವಾಗಿನೂ ಬಸವಣ್ಣ ಯಾರು ತಪ್ಪು ಮಾಡ್ಯಾರ ಅವ್ರು ನೋಡ್ಕೋತಾನಂತ ಹೇಳಿದ ವಿಡಿಯೋದಾಗ ನೋಡ್ಕೋರ ಯಾರು ಬೇಕಾರ. ಇಪ್ಪತ್ನಾಲ್ಕು ತಾಸಿನಾಗ ಲಕ್ಷ್ಮಣ ಜಕ್ಕೊಂಡದು ಶರ್ತಿದ ಹನ್ನೊಂದು ಲಕ್ಷ ರೂಪಾಯಿ ಎ- ಎತ್ತ ಇಪ್ಪತ್ನಾಲ್ಕು ತಾಸಿನಾಗ ಅವ್ನ ಮಡಿ ಬಿಟ್ಟು ಬಸವಣ್ಣ ಹೋಗ್ಯಾನ. ಅಲ್ಲಿ ನಿತ್ತಾರ ನಾಲ್ಕು ಮಂದಿ ದನಗರ ಸಮಾಜದ ಕುರುಬರು ಹುಡುಗರು ಯಾರು? ಏ ಸ್ವಾಮಿಗಳು ಬೆಂಕಿ ಮ್ಯಾಲ ಮ್ಯಾಲ ಹೋಗುದು ಸಂಸ್ಕೃತಿ ಅಲ್ಲ, ಇಂಥ ಪಕ್ಷ ನಮ್ಗೇನ್ ಮಾಡೋದು, ಕೊಳ್ಳಾಗ ಬಿಜೆಪಿ ಇದಿತ್ತು ಹರಿದು ಮುಗಿದ್ರ ಅವ್ರು, ಹರಿದು ಮುಗಿದ್ ಬೆಂಕಿ ಹತ್ತಿರ ಪಕ್ಷಕ್ಕೆ ಹೋಗ್ಬಿಟ್ರ ಹುಡುಗರು ಯಾರು ಗೊತ್ತಿಲ್ಲ ನನಗೆ ಅವ್ರು. ನೀವ್ ಯಾರು ತಮ್ಮ ಕೇಳ, ನಾವು ಕುರುಬರ ದನಗರ ಇದೀವ್ರಿ, ಅವ್ರಿಗಿಂತ ಅನ್ಯಾಯ ಅತ್ಯಾಚಾರ ಮಹಾತ್ಮರ ಮೇಲೆ ನಡೆದು ನಮೇನು ಸಮ-, ಸಮ-, ಸಮಾಧಾನ ಆಗಂಗಿಲ್ಲ, ಬೆಂಕಿ ಹತ್ತಿರ ಬಲಿ ಹೋಗ್ಬಿಟ್ರು ಅವ್ರು ನಿಜವಾದ ತಾಯಿ ಮಕ್ಕಳು. ಹ? ಇದು ನಮ್ದಾದ, ಅದು ಹೊರಗಿಂದಲ್ಲ ನಮ್ದ ನಮಗ ನಮ್ಮ ಮೈ ಮೇಲೆ ಬಿಡ್ತಾರ. ಹ? ಯಾಕಂದ್ರೆ ಕಡ್ಲಿ ಮುಖ ಇಟ್ಟು ಕಟ್ಟಿಗೆ ಸೇರಣ ಏನಾಗತ್ತೆ ಗೊತ್ತಿಲ್ಲ, ಹಿಂಗ್ ಪರಿಸ್ಥಿತಿ ಆತು. ಅದಕ್ಕೆ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಇವತ್ತ ಆ ಲಕ್ಷ್ಮಣ ಏನ್ ಮಾಡ್ಯಾನ ಅನ್ನೋದು ನಿಮ್ಗೆ ಗೊತ್ತಿರ್ಲಿ. ಫೋನ್ ಚಕ್ಕೆ ಉದ್ಯೋಗ ಮಾಡ್ತಾನ. ಹ ಗೂಗಾಡದೊಳಗ ಪಿಂಟು ಅಂತ ಕೊಂಕಣಿ ಅಂತಕ್ಕಂಥ ಒಂದು ಮೂರ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ರೊಕ್ಕ ಮುಡ್ಸೋಣ. ಕೊಟ್ಟಲಗಿ ಒಳಗ ಶಿವಾನಂದ ಕೊಂಡಿ ಅನ್ನೋದು ಒಂದ್ ಲಕ್ಷ ರೂಪಾಯಿ ಮುಡ್ಸೋಣ. ಮತ್ತ ಭೂತದ ಬಾಯಾಗ ಭಗವದ್ಗೀತೆ ಹೇಳಿದಾಗ ಬಸವಣ್ಣ ಬಸವಣ್ಣ ಅಂತ ನಾಟಕ ಕಟ್ತಾನ. ಏನ್ ಮಾಡಿದ? ಇಪ್ಪತ್ನಾಲ್ಕು ತಾಸಿನಾಗ ಹನ್ನೊಂದು ಲಕ್ಷ ರೂಪಾಯಿ ಸರ್ತಿ ಹತ್ತ ಅವ್ರ ಮನ್ಯಾಗಿಂದು ಬಸವಣ್ಣಂದ ಗುರುಗಳ ಮೇಲೆ ದೇವ್ರ ಮೇಲೆ ಧರ್ಮದ ಮೇಲೆ ಹೊಕ್ಕೆ ಅಂದ್ರೆ ನಿಮ್ ಮನ್ಯಾಗ ಏನಾಗಿಲ್ಲ ಬಸವಣ್ಣ ಅವ್ನ ಮನಿ ಬಿಟ್ಟು ಹೋಗ್ಬಿಡ್ತೀವ, ಸತ್ತು ಬಿಡ್ತಿ ಇಪ್ಪತ್ನಾಲ್ಕು ತಾಸು ಎತ್ತದ. ಅದಕ್ಕೆ ಧರ್ಮೋ ರಕ್ಷಿತಿ ರಕ್ಷಿತ ತಮ್ಮ ಧರ್ಮ ಕಾಯ್ತದ. ಅದಕ್ಕ ಮಹಾತ್ಮ ಮೊಹಮ್ಮದ್ ಪೈಗಂಬರ್ ಹೇಳ್ಯಾರ, ಮಂದಿರ ತೋಡ್ ಮಸ್ಜಿದ ತೋಡ್ ಪರ್ ದಿಲ್ ಮತ್ ಕಿಸಿ ಕಾ ತೋಡ್ ಯಾ ಘರ್ ಕಾಸ ಅವ್ರ ಖುದಾ ಕಾ ಹೈ ಅಂತ ಹೇಳಿದ್ರು ಮಹಾತ್ಮ ಮೊಹಮ್ಮದ್ ಪೈಗಂಬರ್. ಮಂದಿರವನ್ನು ಕೆಡಬಹುದು, ಮಸೀದಿಗಳನ್ನು ಕೆಡಬಹುದು, ಆದ್ರೆ ಯಾರ ಮನನವೀತ ನಡೆಯಬೇಡ. ಯಾರ ಆ ಮನ ಕಾಸು ಪರಮಾತ್ಮನ ಮನೆ ಇದೆ ಅಂತ ಹೇಳ್ಯಾರ. ನಾವೇನ್ ಅನ್ಯಾಯ ಮಾಡೀವ್ರಿ? ನಮ್ಮ ಹುಡುಗರನ್ನ ಬಿಟ್ಟ ನಾವು ಲಿಂಗಾಯತರು ಏನ್ ಅನ್ಯಾಯ ಮಾಡೀವಿ? ನಮ್ಮ ಹುಡುಗರನ್ನ ಬಿಟ್ಟು ನಮ್ಮ ಮೈ ಮೇಲೆ ನನ್ನ ಗಾಡ ಮೂರ್, ನನ್ನ ಡ್ರೈವರ್, ನನ್ನ ಸೇವಕ, ನಾನು ಮೂರ್ ಮಂದಿ ಇದೀವಿ. ಹ ಅವತ್ತಿನ ಉಳಿದು ಬಂದಿನ ಇವತ್ತು ನಿಮ್ ಮುಂದೆ ಮಾತಾಡಕತ್ತೀನಿ. ಹ ನಾವೇನ್ ಅನ್ಯಾಯ ಮಾಡಿವಿ ಲಿಂಗಾಯತರು? ಈ ಈ ತಾಲೂಕಿನೊಳಗ ಹ ಒಂದ್ ಲಕ್ಷ ಗಟ್ಟಲೆ ಜನ ಅದೀವು. ಯಾಕೆ ಲಳ್ಳಿ ಸೌಕರ ದೊಡ್ಡ ಸಮಾಜದಿಂದ ಎಲ್ಲಾ ಸಮಾಜದವ್ರು ಎತ್ಕೊಂಡು ಎಮ್ ಎಲ್ ಎ ಮಾಡಿದೀವಿ. ನಮ್ಮ ಮ್ಯಾಲ ಬಡಿತ ಬಿಡಾಕ್ ಬರ್ತಾರ ನೀವು ನೋಡ್ರಿ ಏನ್ ಮಾಡ್ತೀರಿ? ಹ ಇವತ್ತು ಸ್ವಾಮಿನ ಬಡಿತಾರ, ನಾನು ನಿಮ್ಮನ್ನ ಬಡಿತಾರ. ಇಂಥ ಪರಿಸ್ಥಿತಿ ಬಂದ್ರೆ ನಾನು ನಿಮ್ಮ ಹೆಣ್ಣು ಮಕ್ಕಳು ನನ್ನ ಕಡಿಲಿ ಅವ್ರ ನನ್ನ ಕೊಲ್ಲಿ. ಆದ್ರೆ ನಿಮ್ಮ ಮಕ್ಕಳು ಬರೀದ ಪರಿಸ್ಥಿತಿ ಏನಾಕೈತಿ ಎಮ್ ಎಲ್ ಎ ಆದ್ರೆ ವಿಚಾರ ಮಾಡಿ. ವಿಚಾರವನ್ನು ಬೋಲೆ ಒಂಚೂರು ಚಾಲೆ. ಇಂಥ ದುಷ್ಟಕ್ಕಾಗಿ ಅಧಿಕಾರ ಕೊಟ್ಟಂದ್ರ ಏನ್ ಪರಿಸ್ಥಿತಿ ಆಕತಿ? ನಾನು ಹುಟ್ಟಿದ ಲಿಂಗಾಯತ ಸಮಾಜ ಆಗಿರ್ಬೋದು, ಆದ್ರ ನಾನು ಮೂವತ್ತಾರು ವರ್ಷ ನಾನು ದಲಿತರ ಮನ್ಯಾಗ ಬೆಳೆದೀನಿ, ಕುರುಬರ ಮನ್ಯಾಗ ಬೆಳೆದೀನಿ. ಹ ಅವ್ರ ಮನೆ ನನಗೆ ಯಾರು ಗೊತ್ತಾಗಿಲ್ಲ. ಉಮ್ಮದೇ ಹೋದ್ರ ಮಾಧವ ಸ್ವಾಮಿ ಅಂತಾರ. ಯಾಕಂದ್ರೆ ನಾನು ಜಾತ್ಯತೀತ ಮಠ ಅದ. ಹ ನಾ ಲಿಂಗಾಯತ ಸಹ ಜಾತಿ ಹುಟ್ಟಿರ್ತಪ್ಪ, ನಾನು ಅರ್ಜಿ ಹಾಕಿ ಹುಟ್ಟಿನ. ನೀವ್ ಯಾರು ಇಂಥ ಜಾತಿ ಹುಟ್ಟಬೇಕಂತ ಅರ್ಜಿ ಹಾಕಿ ಹುಟ್ಟಿರ? ಹ ನಾವೆಲ್ಲ ಇಷ್ಟು ಅತ್ಯಂತ ಪ್ರೀತಿಯಿಂದ ಅದೀವಿ. ಯಾಕೆ ಒಂದು ಕೂಡ ಹಾಲ್ಯಾಗ ಒಂದು ಹಾಲು ಉಪ್ಪಲಾಕ ಯಾವ ವ್ಯಕ್ತಿಗೆ ಆಸ್ಪದ ಕೊಡ್ತೀರಿ? ದಯವಿಟ್ಟು ಕೈ ಮುಗಿತೀನಿ ನಿಮಗೆಲ್ಲ. ಹ ಕುಡಬೇಡ್ರಿ, ಎಲ್ಲರಿಗೂ ಕೊಟ್ಟಿರಿ. ಅದಕ್ಕೆ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ನಮ್ಮನ್ನ ಬಡಿಲಿ, ನಮ್ಮನ್ನ ಕೊಲ್ಲಿ, ನಮ್ಮನ್ನ ಏನ್ ಬೇಕಾದ್ ಮಾಡ್ಲಿ ಅವ್ರು. ಆದ್ರ ಈಚೆ ಕಡೆ ಕಪಾಳಿಗೆ ಬಡದ್ರಂದ್ರ ಈಚೆ ಕಡೆ ಒಂದು ಬಡಿ ಅಂತ ಹೇಳ್ತಕ್ಕಂತ ನಾವು ತಾಳ್ಮೆ ಉಳ್ಳಂತವ್ರು. ಲಿಂಗಾಯತರಂದ್ರ ಬಸವಣ್ಣ, ನಾ ಬಸವಣ್ಣ ಬ್ರಾಹ್ಮಣ ಮತ್ತೆ ಗೊತ್ತಿರ್ಲಿ. ಲಿಂಗಾಯತದ ಧರ್ಮ, ಲಿಂಗಾಯತದ ಜಾತಿ ಅಲ್ಲ. ಜಾತಿ ಅಂದ್ರೆ ಪಂಚಮಸಾಲಿ ಬಣಜಿಗಾರು ಅಂತಾರ ಅದ್ ಜಾತಿ. ಲಿಂಗಾಯತದ ಧರ್ಮ ಪ್ರೀತಿಲೋ. ಅದಕ್ಕೆ ನಾನು ಬಾಳ ಮಂದಿ ಕಮೆಂಟ್ ಹಾಕ್ಯಾರ. ನಾ ರವಿ ಗೌಡ್ರಿಗೆ ಉಮದಿ ಒಳಗ ನಾ ಮಲ್ಕಾರ್ಸಿನ ಜಾಗದಾಗ ಹೇಳಿನಿ, ನನ್ನ ಗಾಡಿ ಡೀಸೆಲ್ ಹಾಕ್ಸೋಣ ಇಲ್ಲ, ಒಂದ್ ರೂಪಾಯಿ ತಗೋಣ ಇಲ್ಲ. ಎಲ್ಲಿ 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 ದೇಣಿಗೆ ಯಾವ ತರ ಮಾಡಿದ್ರೆ ಪಟ್ಟಿ ಮಾಡಿ ಯಾವ ಊರಾಗರೆ ಯಾವ ಊರಾಗರೆ ಪಟ್ಟಿ ಮಾಡ್ಲಾರ್ದ ಆ ದೊಡ್ಡ ಮಠ ಕಟ್ಸಿನಿ, ಮೂರ್ ಸಾವಿರ ಮಂದಿ ಮಕ್ಕಳಿಗೆ ವಿದ್ಯೆ ಕೊಡ್ತೀನಿ ಇವತ್ತು. ನಾ ಏನ್ ಅನ್ಯಾಯ ಮಾಡಿದ್ರೆ ಶಿಕ್ಷೆ ಮಾಡ್ತೀರಿ? ಬಸವಣ್ಣನ ಹೊಳೆ ಹರಿಸ್ಕೊಂಡ್ರೆ, ಗಾಂಧಿ ಗುಂಡು ಹಾಕಿಕೊಂಡ್ರೆ, ಯೇಸು ಕ್ರಿಸ್ತನ ಮಳೆ ಹೊಡೆದ್ಕೊಂಡ್ರೆ, ಹಂಗ ನಮ್ಮನ್ನು ಕೊಂದ್ರಿ ಕೈ ನನ್ನ ಹೆಸರು ಮಾತ್ರ ಕೊಲ್ಲಕ್ ಆಗಂಗಿಲ್ಲ ಯಾರಿಗೆ.
ಹಾ, ನನ್ನ ಹೆಸರು ಕೊಲ್ಲಕ್ ಆಕತ್ತಲ್ಲ? ಆಗುದಿಲ್ಲ. ಅದಕ್ಕೆ ನಾವ್ ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಇವತ್ತಿನ ದಿನ ಒಂದು ಗೊತ್ತಿಲ್ಲ, ಲಾಸ್ಟ್ ನನ್ನ ಮಾತು ಹೇಳಿ ಮುಗಿಸ್ತೀನಿ. ಗೌಡ್ರ, ಕರ್ನಾಟಕದಿಂದ ಎಷ್ಟು ಮಂದಿ ಬಿಜೆಪಿ ಶಿಫಾರಸು ಮಾಡಿದ್ರು ತಮ್ಮಣ್ಣಗೌಡ ಟಿಕೆಟ್ ಕೊಡ್ರಿ ಅಂತ. ನಿನ್ನೆ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ ಮುಗಿದ ಮ್ಯಾಲ ಇಂಟೆಲಿಜೆನ್ಸಿ ರಿಪೋರ್ಟ್ ಆಗೈತಿ. ನಾನು ಜಾಗದಾಗ ಮಾತು ಮಾತಾಡಕತ್ತೀನಿ, ನನ್ನ ಮೊಬೈಲ್ ಬಂದೈತಿ, ನನ್ನ ಕಡೆ ರೆಕಾರ್ಡ್ ಐತಿ. ಇಂಟೆಲಿಜೆನ್ಸಿ ಒಳಗ ಮುಂಬೈದೊಳಗೆ ಏನ್ ಹೇಳ್ತೈತಿ ಅಂದ್ರ, ಅಪ್ಪಾರ ನಾವು ತಮ್ಮಣ್ಣಗಳು ಬಿಜೆಪಿ ಟಿಕೆಟ್ ಕೊಡ್ಲಾರ ತಪ್ಪು ಮಾಡಿದೀವಿ, ಅದಕ್ಕೆ ಅವ ಪಕ್ಷೇತರ ಆರಿಸಿ ಬರ್ತಾನ, ಬಂದ ಮೇಲೆ ನಮ್ಮ ಪಕ್ಷಕ್ಕೆ ಅವ್ನು ಕಳಿಸ್ಬೇಕ್ರಿ ಅಂತ ಕೈ ಮುಗಿದು ಫೋನ್ ಮಾಡತ್ತೀರಿ ಇವತ್ತು. ಇಂಟೆಲಿಜೆನ್ಸಿ ರಿಪೋರ್ಟ್ ಅದ. ಅದಕ್ಕ ಕಚರಾ ಡಬ್ಬೆ ಬಟ್ಟ ಹಾಕಬೇಡಿ, ಆರಿಸಿ ಬರವ ಸೂರ್ಯ ಚಂದ್ರ ಹುಟ್ಟುದ ಸತ್ಯ, ಬಂದ ಮೇಲೆ ನಮ್ಮ ಪಕ್ಷಕ್ಕೆ ಅವ್ನು ಕಳಿಸ್ಬೇಕ್ರಿ ಅಂತ ಕೈ ಮುಗಿದು ಫೋನ್ ಮಾಡತ್ತೀರಿ ಇವತ್ತು. ಇಂಟೆಲಿಜೆನ್ಸಿ ರಿಪೋರ್ಟ್ ಅದ. ಅದಕ್ಕ ಕಚರಾ ಡಬ್ಬೆ ಬಟ್ಟ ಹಾಕಬೇಡಿ, ಆರಿಸಿ ಬರವ ಸೂರ್ಯ ಚಂದ್ರ ಹುಟ್ಟುದ ಸತ್ತಿತ್ತು, ತಮ್ಮನವರು ಹತ್ತ ಆರಿಸಿ ಬರೋ ಸತ್ತಿತ್ತು. ಅದಕ್ಕ ಕಚರಾ ಡಬ್ಬೆಯಾಗ ನೀವು ಮತ್ತೆ ಹಾಳು ಮಾಡ್ಕೋಬೇಡ್ರಿ. ಸ್ವತಂತ್ರ ಭಾರತದೊಳಗ ಸ್ವತಂತ್ರ ವ್ಯಕ್ತಿ ಸ್ವತಂತ್ರ ಪಕ್ಷಕ್ಕೆ ಹೋಟಾಗಿ ನೀವೆಲ್ಲ ಸ್ವತಂತ್ರವಾಗಿ ಬದುಕ್ರಿ. ಇಂಥದ್ದು ಸ್ವಾತಂತ್ರ್ಯವನ್ನ ಕಿವಿ ಹಿಡಿದು ಕೇಳಕ್ ನಿಮ್ಮ ಮಗ್ಲಾಗ ನಾ ಆದೀನಿ. ಅಂಬದಾರ ಅವ ಅಲ್ಲ, ಅಂಬದಾರ ಮಂತ್ರಾಲಯದಾಗ ಅಟ್ಟ ಜತ್ತ ತಾಲೂಕಿನ ಮುಂದೆ ಅಂಬದಾರ ಯಾರಂದ್ರ ಹೆಸರು ರವಿ ಪಾಟೀಲ, ಆದ್ರೆ ಕಕಮರಿ ಸ್ವಾಮಿ ಅಂಬದಾರ ತಿಳ್ಕೊಂಡ್ಬಿಡಿ. ಕಿವಿ ಹಳ್ಳ ಹತ್ತಾಕ ನಾ ಹಿಂದ ಗುರು ಅದೀನಿ. ಇವ್ರು ಯಾರೇ ಗುರುದಾರ, ಹಿಂದ್ ಮುಂದೆ ಗುರಿ ಇಲ್ಲ, ಹಿಂದ್ ಗುರು ಇಲ್ಲ. ಇವ್ ಹಿಂದ್ ಮುಂದೆ ಗುರಿನೂ ಐತಿ, ಹಿಂದ್ ಗುರುನೂ ಅದಾರ. ಅವ್ರ ಮಣಿತಾರೆ ಅಂತ ಸಂಸ್ಕಾರ ಅನ್ನೋದು ಅವ್ರು ಹೇಳ್ಯಾರ. ಅದಕ್ಕೆ ನಾ ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಇನ್ನೊಂದು ಏನಪ್ಪಾ ಅಂತಂದ್ರ, ಒಂದು ಗೊತ್ತಿರ್ ಮುಗಿಸ್ಬಿಡ್ತೀನಿ ನಿಮ್ಗೆ. ಒಂದೇ ಮಾತ್ ಒಂದೇ ಮಾತನ್ನ ಹೇಳ್ತೀನಿ. ಇವತ್ತೊಂದು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ನಿಮ್ಗೆ. ತತ್ತಿ ಕೋಳಿ ಎಲ್ಲಾ ಕಡೆ ಮೇಯ್ತೈತಿ. ಯಾವ ಪಕ್ಷ ರೊಕ್ಕ ಕೊಡ್ತಾರ ತೋರಿ, ಅವ್ರು ಬ್ಯಾಡ ಅಂದಾರ ಕರ್ನ ಬ್ಯಾಡ ಅನ್ನಂಗಿಲ್ಲ. ಅದು ಮತದಾನ ಐತಿ, ನೀವು ಬಿಡುದು ನನ್ಗೆ ಗೊತ್ತೈತಿ. ಸರಿಯಾಗಿ ಕೊಡ್ತಾರ ತೋರಿ, ಅವ್ರ ಪಾರ್ಟಿ ಫಂಡ್ ಬರ್ತೈತಿ ಕೊಡ್ತಾರ. ಇದೇ ಕೊಡ್ಬೇಕು ಪಾಪ ತಮ್ಮ ಮನೆ ಹಣೆ ಬರ ಸೀಟ್ ಕೊಡ್ಬೇಕು, ಎಲ್ಲಿ ಕೊಡ್ಬೇಕವ? ಅದ್ ಕೋಳಿ ಎಲ್ಲಾ ಕಡೆ ಮೇಲ್ ಬಂದ್ ತತ್ತಿಯಲ್ಲಿ ಹಾಕ್ತತ್ರಿ, ಪಾಲಕರ ಮನೆಯಾಗ ಹಾಕ್ತತಿ. ಅವ್ರದೆಲ್ಲಾ ಏನ್ ಕೊಡ್ತಾರ ತಗೋರಿ, ತಮ್ಮಣ್ಣಗೌಡನ ಮನ್ಯಾಗ ತತ್ತಿ ಹಾಕಿ ಹೋಟ್ ಹಾಕ್ರಿ. ತಿಳಿತಲ್ಲ? ತಮ್ಮಣ್ಣಗೌಡ ಎಂಥ ಹೋದ ಅಂತಕ್ಕಂಥ ಒಂದು ಮಾತು ಹೇಳ್ತೀನಿ. ನಮ್ಮ ಸರ್ಕಾರ ಬಗ್ಗೆ ಅಮೂಲ್ ಡಪ್ಳೆ, ರಾಹುಲ್ ಡಪ್ಳೆ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರು ಸರ್ ಗೌಡ್ರ. ಈ ಊರಾಗ ಲಿಂಗಾಯತ್ರಿ ಯಾರ ಸತ್ರ ಇಪ್ಪತ್ತು ವರ್ಷ ಆತ್, ಎಷ್ಟು ವರ್ಷ ಆತ್ರಿ? ಗಾಡಿ ತಂದ ಹತ್ತು ವರ್ಷ ಜೆ ಸಿ ಬಿ ಗೌಡ್ರ ಲಿಂಗಾಯತ್ರ ಮಣ್ಣು ಕೊಡಾಕ ಒಂದ್ ರೂಪಾಯಿ ತೊಗೊಳತ್ತ, ಜೆ ಸಿ ಬಿ ಪುಕನು ಕೊಡ್ತಾರ. ಎಂತ ದಾನಿಗಳ್ರಿ ರಾಹುಲ್ ಡಪ್ಳೆ. ಎಲ್ಲಾ ಸಮಾಜದವ್ರಿಗೆ, ಎಲ್ಲಾ ಸಮಾಜದವ್ರಿಗೆ, ಊರನವ್ರಿಗೆ, ಇವ್ರಿಗೆ ಏನ್ ಜೀವಂತ ದೇವ್ರ ಅನ್ಬೇಕು. ಸುಮ್ಮನೆ ದೊಡ್ಡ ಮಾತು ಕಟ್ ಮಾತಾಡ ಆಗಂಗಿಲ್ಲ. ಬೋಲ್ ಬೋಲ್ತಾ ಗೋಡ್ ವಾಟೆ ಕರ್ಣೆ ಕರ್ತಾ ಠೀರ್ ಪಾಟೆ ಹೇಳ್ಯಾರ. ಅದಕ್ಕೆ ಒಂದ್ ಮಾತು ಹೇಳಕ್ ಬಯಸ್ತೀನಿ. ಇನ್ನೊಬ್ರು ಏನ್ ಏನೈತೆ ನೋಡ, ಒಂದ್ ಮಾತು ಹೇಳ್ತೀನಿ. ಒಬ್ಬ ಯಾವ ಟೇಲರ್ ಇದ್ದತ್ತ, ಟೇಲರ ಆ.
ತಾಯಿ ಟೇಲರ್ ಇದ್ದತ್ತ, ಟೇಲರ್ ಏನ್ ಮಾಡ್ತಿದ್ದತ್ತ, ಕೈಲಿ ಹೊಲಿತಿದ್ರ ನಾವು ಸಣ್ಣ ಗೊತ್ತಿಲ್ಲ, ಯಂತ್ರ ಇದ್ದಿದ್ದಿಲ್ಲ. ಹೊಲಿ ಹೊತ್ತಾಗ ಆ ಹೊಲಿ ಮುಗ್ಯಾಣ ಸೂಜಿ ಟಪ್ಪಿ ಗೊತ್ತಿದ್ದತ್ತ, ಕರಿ ಟಪ್ಪಿಗಿತ್ತ ಟೇಲರ್ ಅಂದ. ಆ ಐವತ್ ಅರವತ್ತು ರೂಪಾಯಿ ಕತ್ರಿ, ಕತ್ರಿ ರೇಟ್ ಎಟ್ಟತ್ರಿ ಈಗ? ಚಲೋ ಟೇಲರ್ ಕತ್ರಿದ ಐದಾರು ನೂರು ರೂಪಾಯಿ, ಸೂಜಿ ಕಿಮ್ಮತ್ ಒಂದ್ ರೂಪಾಯಿ ಐತಿ. ತಲೆ ಮ್ಯಾಗ ಇಟ್ಕೋತಿದ್ದ ಸೂಜಿ ಕತ್ರಿ ಕತ್ತರಿಸಿದಾಗ ದೂರ ಇಡ್ತಿದ್ದತ್ತ. ಮೊಮ್ಮಗ ಬಂದು ಕೇಳ್ದತ್ತ, ಗೊತ್ತ್ಯಾ ಒಂದ್ ರೂಪಾಯಿ ಸೂಜಿ ತಲೆ ಮ್ಯಾಗ ಇಟ್ಕೋತಿ, ಐದಾರು ನೂರು ರೂಪಾಯಿ ಕತ್ರಿ ದೂರ ಯಾಕೆ ಇಡ್ತಿ ಅಂತ ಕೇಳ್ದತ್ತ. ತಮ್ಮ ಅದ್ ಎರಡು ಮಾಡ್ತೈತಿ ಅದಕ್ಕೆ ದೂರ ಇಟ್ಟಿನಿ, ಇದು ಒಂದ್ ಮಾಡ್ತೈತಿ ತಲೆ ಮ್ಯಾಗ ಇಟ್ಕೊಂಡಿನಿ ಅಂತ ಹೇಳ್ದತ್ತ. ಹಂಗ ಆ ಯಾರು ಮಾಡ್ತಕ್ಕಂಥವ್ರು ಯಾರು ಆಮದಾರ್ ಮಾತು ಕೇಳ್ಬೇಡ್ರಿ, ಅವ್ರ ಅವ್ ಏನ್ ಕತ್ರಿ ಇದ್ದಂಗ. ಅದಕ್ಕ ನಮ್ ರವಿ ಪಾಟೀಲ ಸೂಜ್ ಇದ್ದಂಗ ನಿಮ್ನೆಲ್ಲಾರು ಒಂದು ಮಾಡುವಂತ ಕೆಲಸ ಮಾಡ್ತಾರ. ಅದು ನನ್ನ ಜವಾಬ್ದಾರಿ ಅದ. ತಮ್ಗೆಲ್ಲರಿಗೆ ಕೈ ಮುಗಿದು ಕಳ್ಕೊಳ್ಳಿ ವಿನಂತಿ ಮಾಡ್ಕೊತೀನಿ. ಟೇಬಲ್ ಚಿಹ್ನೆಗೆ ಹೋಟ್ ಹಾಕಿ ರವಿ ಪಾಟೀಲ್ ಆರಿಸ್ತರ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೆ ಪ್ರಾರ್ಥಿಸಿ ನಾನು ಮಾತ್ರ ಇವರ.